ಆ, ನೋಡಿ ನಮಸ್ಕಾರ, ನಾನು ಸುನಿಲ್ ಬೋರ್ಕರ್ ಅಂತೇಳಿ, ಪುತ್ತೂರು ಪುತ್ತೂರು ತಾಲೂಕು ನಂದು, ಕಾವು ನನ್ನ ಊರು. ನಾವು ದಕ್ಷಿಣ ಕನ್ನಡದಲ್ಲಿರುವ ಒಟ್ಟು ಇಡೀ ದಕ್ಷಿಣ ಕನ್ನಡದ ಐದು ತಾಲೂಕಿನಲ್ಲಿರುವಂತಹ ವನ್ಯಜೀವಿಗಳ ಮತ್ತು ಮಾನವ ಸಂಘರ್ಷ ಈ ವಿಚಾರದಲ್ಲಿ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀವಿ. ಇತ್ತೀಚಿನ ಕಳೆದ ಎರಡು ವರ್ಷಗಳಿಂದ ವಿಶೇಷವಾಗಿ ನಮ್ಮ ಭಾಗದಲ್ಲಿ ಪುತ್ತೂರು ತಾಲೂಕಿನಲ್ಲಿ ಕೂಡ ಆನೆಯ ಹಾವಳಿ ಜಾಸ್ತಿಯಾಗಿದೆ. ಈ ಹಿಂದೆ ಸುಳ್ಯ, ಬೆಳ್ತಂಗಡಿ, ಕಡಬ ಭಾಗದಲ್ಲಿ ಆನೆಯ ಉಪದ್ರವ, ಆನೆಗಳ ಹಾವಳಿ ಸುಮಾರು ಸಮಯದಿಂದ ಇದೆ. ಅದರಲ್ಲಿ ವಿಶೇಷವಾಗಿ ಸುಳ್ಯ ಮಂಡೆಕೋಲು ಭಾಗದಲ್ಲಿ, ಅಂದ್ರೆ ನಮ್ಮ ಡಿ ವಿ ಸದಾನಂದ ಗೌಡರ ಏರಿಯಾದಲ್ಲಿ ಅವರು ಮುಖ್ಯಮಂತ್ರಿ ಆಗಿರುವುದಕ್ಕಿಂತ ಮೊದಲೇ, ಅಂದ್ರೆ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದಿನಿಂದಲೂ ಕೂಡ ಆನೆಯಿಂದಾಗಿ ಕೃಷಿ ಹಾನಿ, ಜೀವಹಾನಿ ಇತ್ಯಾದಿ ಸಮಸ್ಯೆಗಳನ್ನು ಭಾರಿ ಅನುಭವಿಸ್ತಾ ಇದ್ದಾರೆ ರೈತರುಗಳು. ಈಗ ಕಳೆದ ಎರಡು ಮೂರು ವರ್ಷಗಳಿಂದ ದಕ್ಷಿಣ ಕನ್ನಡದಲ್ಲಿ ಆನೆಗಳ ಸಂಖ್ಯೆ ಏಕಾಏಕಿ ಏರಿಕೆಯಾಗಿದೆ. ಇದಕ್ಕೆ ಪಕ್ಕದ ರಾಜ್ಯದಿಂದ ಆನೆಗಳು ಬಂದಿವೆ ಎನ್ನುವ ಗುಮಾನಿ ಕೂಡ ನಮಗೆ ಇದೆ. ನಮ್ಮ ಅಂದಾಜಿ ಪ್ರಕಾರ ಪ್ರಸ್ತುತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೂರಕ್ಕೂ ಹೆಚ್ಚು, ನೂರರಿಂದ ನೂರ ಹತ್ತು ಆನೆಗಳು, ಕಾಡಾನೆಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವೆ ಮತ್ತು ಇದರಲ್ಲಿ ಬಹುತೇಕ ಆನೆಗಳು ಕೃಷಿ ಹಾನಿಯನ್ನು ನಿರಂತರವಾಗಿ ಮಾಡ್ತಾ ಇದೆ. ಈ ಬಗ್ಗೆ ಆಲ್ರೆಡಿ ನ್ಯೂಸ್ಗಳಲ್ಲಿ, ಮಾಧ್ಯಮಗಳಲ್ಲಿ, ಟಿವಿಗಳಲ್ಲಿ ಮತ್ತು ಜೀವ ಹಾನಿಯಾದ ಬಗ್ಗೆ ದೊಡ್ಡ ಹೋರಾಟಗಳು ಇತ್ಯಾದಿಗಳು ನಿಮ್ಮೆಲ್ಲರ ಗಮನಕ್ಕೂ ಕೂಡ ಬಂದಿರ್ತದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಆನೆಗಳಿಂದ ರೈತರಿಗಾಗುವ ತೊಂದರೆಗಳ ಬಗ್ಗೆ ನಾನು ಪಟ್ಟಿ ಮಾಡುವುದಿದ್ರೆ, ಅದನ್ನು ವಿಶ್ಲೇಷಣೆ ಮಾಡುವುದಿದ್ರೆ, ಆನೆಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೂರು ತಾಲೂಕುಗಳಲ್ಲಿ, ಅಂದ್ರೆ ನಾ ಒಟ್ಟು ನಾಲ್ಕು ತಾಲೂಕುಗಳಲ್ಲಿ ಆನೆಗಳಿಂದ ತೊಂದರೆ ಆಗ್ತಾ ಇದೆ. ಅದರಲ್ಲಿ ಪುತ್ತೂರು ತಾಲೂಕಿನಲ್ಲಿ ಸುಮಾರು ಎಂಟರಿಂದ ಹತ್ತು ಗ್ರಾಮಗಳು ಆನೆಯ ಸಮಸ್ಯೆ, ಆನೆಯಿಂದಾಗಿ ತೊಂದರೆಯನ್ನು ಅನುಭವಿಸ್ತಾ ಇದೆ. ಪುತ್ತೂರು ತಾಲೂಕಿನಲ್ಲಿ ಮೂರು ಆನೆಗಳು, ಎರಡು ತಂಡ, ಎರಡು ಆನೆಗಳಿರುವ ಒಂದು ತಂಡ ಮತ್ತು ಒಂದು ಸಿಂಗಲ್ ಆನೆ, ಒಂಟಿ ಆನೆ, ಒಟ್ಟು ಮೂರು ಆನೆಗಳು ಸುಳ್ಯ ಪುತ್ತೂರು ಗಡಿ ಭಾಗದಿಂದ, ಅಂದ್ರೆ ಜಾಲ್ಸೂರು ಕನಕಮಜಲು ಭಾಗದಿಂದ ಪುತ್ತೂರು ತಾಲೂಕಿನ ಕಡೆಗೆ ಬಂದು ಕಾವು, ಪೆರ್ನಾಜೆ, ಪೆರ್ಲಂಪಾಡಿ, ಕೆಯ್ಯೂರು, ಮಾಡಾವು, ಉಪ್ಪಿನಂಗಡಿ ತನಕ ಈ ಭಾಗದಲ್ಲಿ ಹೋಗುವ ಒಂದು ನಿಶ್ಚಿತ ದಾರಿಯಲ್ಲಿ ಪ್ರತಿ ವರ್ಷ ಹೋಗುವ, ವರ್ಷಕ್ಕೆ ಎರಡರಿಂದ ಮೂರು ಬರ್ ಸಲ ಆ ದಾರಿಯಲ್ಲಿ ಹೋಗಿ ಸುಮಾರು ಹತ್ತರಿಂದ ಹನ್ನೆರಡು ಗ್ರಾಮಗಳ ರೈತರುಗಳಿಗೆ ತೊಂದರೆ ಮಾಡ್ತಾ ಇದೆ. ಇನ್ನು ಸುಳ್ಯ ಭಾಗದಲ್ಲಿ ಸುಳ್ಯ ಭಾಗದಲ್ಲಿ ಅರವತ್ತರಿಂದ ಎಪ್ಪತ್ತು, ಸುಳ್ಯ ತಾಲೂಕಿನಲ್ಲಿ ಅರವತ್ತರಿಂದ ಎಪ್ಪತ್ತು ಆನೆಗಳು ಇವೆ. ಮತ್ತು ಸುಳ್ಯ ತಾಲೂಕಿನ ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಭಾಗ ಆನೆಯಿಂದಾಗಿ ಆ ಭಾಗದಲ್ಲಿರುವ ರೈತರುಗಳು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಸುಳ್ಯ ಭಾಗದಲ್ಲಿರುವ ಆನೆಗಳ ಸಮಸ್ಯೆಯನ್ನು ವಿಶ್ಲೇಷಣೆ ಮಾಡುವುದಾದ್ರೆ ಅಲ್ಲಿ ಬೇರೆ ಬೇರೆ ತಂಡಗಳಿವೆ. ಆನೆಗಳ ತಂಡ, ಆನೆಗಳು ಗುಂಪು ಗುಂಪಾಗಿ ವಾಸಿಸ್ತವೆ. ಆ ಗುಂಪು ಒಂದು ಗುಂಪು ಇನ್ನೊಂದು ಗುಂಪಿನೊಟ್ಟಿಗೆ ಸೇರುವುದಿಲ್ಲ. ಆ ಗುಂಪುಗಳ ಆಧಾರದಲ್ಲಿ ವಿಭಾಗಗಳನ್ನು ಮಾಡುವಾಗ ಮಂಡೆಕೋಲು ವಿಭಾಗ, ಮಂಡೆಕೋಲು ವಿಭಾಗ ಅಂತ ಹೇಳಿದ್ರೆ ನಾನು ಆಲ್ರೆಡಿ ಹಾಗೆ ಹೇಳಿದ ಹಾಗೆ ಕರ್ನಾಟಕ ಕೇರಳ ಗಡಿ ಭಾಗದಲ್ಲಿ ಇರುವುದು. ಕೇರಳದಿಂದ ಆನೆಗಳನ್ನು ಕರ್ನಾಟಕದ ಕಡೆಗೆ ತಂದು ಬಿಡ್ತಾರೆ ಅನ್ನುವ ಗುಮಾನಿ ಇದೆ ಅಂತ ಹೇಳಿದಲ್ಲ, ಅದರಂತೆ ಆ ಆನೆ ಆನೆಗಳಿಗೆ ಕರ್ನಾಟಕಕ್ಕೆ ಹೆದ್ದಾರಿ ಮಂಡೆಕೋಲು. ಮಂಡೆಕೋಲಿನಲ್ಲಿರುವಂತಹ ಆನೆಗಳ ಗುಂಪಿನಲ್ಲಿ ಸುಮಾರು ಎಂಟು ಆನೆಗಳಿವೆ. ಅವು ಎಂಟು ಆನೆಗಳಿವೆ ಮಂಡೆಕೋಲು ಗ್ರಾಮದಲ್ಲಿ, ಮಂಡೆಕೋಲು ವಿಭಾಗದಲ್ಲಿ. ಎರಡನೇ ವಿಭಾಗ ಅರಂತೋಡು, ಆಲೇಟಿ, ಅಜ್ಜಾವರ, ತೊಡಿಕಾನ. ಇಲ್ಲಿ ಒಂದು ಗುಂಪು ಆನೆಗಳಿವೆ. ಆ ಗುಂಪಿನಲ್ಲಿ ಹತ್ತು ಆನೆಗಳಿವೆ. ಮೂರನೇ ಗುಂಪು ಸುಳ್ಯ ತಾಲೂಕಿನಲ್ಲಿರುವ ಮೂರನೇ ಗುಂಪು ಚೆಂಬು. ನಿಮಗೆ ಗೊತ್ತಿರ್ಬೋದು, ಒಂದು ಎಂಟು ತಿಂಗಳ ಹಿಂದೆ ಒಂದು ಡೆತ್ ಆಯ್ತು ಅಲ್ಲಿ, ಆನೆ ತುಳಿದು ಒಬ್ರು ಒಂದು ಕೃಷಿಕ ಸಾವನ್ನಪ್ಪಿದ. ಚೆಂಬು ಚೆಂಬು ಅಂತ ಹೇಳಿದ್ರೆ ಕೊಡಗು ಮತ್ತು ದಕ್ಷಿಣ ಕನ್ನಡದ ಗಡಿಭಾಗ, ಸಂಪಾಜೆಯ ಒಳಭಾಗ, ಮೇಲೆ ಮೇಲೆ ಹೋದ್ರೆ ಮಡಿಕೇರಿ ಮತ್ತು ವಿರಾಜಪೇಟೆಯ ಆ ಗಡಿ ಪ್ರದೇಶಗಳು ಬರುತ್ತದೆ ಚೆಂಬು. ಅಲ್ಲಿ ಆರು ಆನೆಗಳು. ಸುಳ್ಯ ತಾಲೂಕಿನ ಐದನೇ ಗುಂಪು ಇರುವುದು ಸಂಪಾಜೆ, ಮರ್ಕಂಜ, ಪೂಮಾಲೆ. ಪೂಮಾಲೆ ಅಂದ್ರೆ ಐದು ಸಾವಿರಕ್ಕಿಂತಲೂ ಹೆಚ್ಚು ಎಕರೆ ವಿಸ್ತೀರ್ಣದಲ್ಲಿರುವ ರಿಸರ್ವ್ ಫಾರೆಸ್ಟ್. ಆ ಭಾಗದಲ್ಲಿ ಸುಮಾರು ಆ ಒಂದು ಗುಂಪು ಇದೆ, ಅದರಲ್ಲಿ ಸುಮಾರು ಇಪ್ಪತ್ತು ಆನೆಗಳಿವೆ. ಸುಳ್ಯ ತಾಲೂಕಿನ ಐದನೇ ಗುಂಪು ಮಡಪ್ಪಾಡಿ ಮರ್ಕಂಜ ಭಾಗದಲ್ಲಿರುವಂತಹ ಒಂದು ಗುಂಪು, ಸಣ್ಣ ಗುಂಪು, ಅದರಲ್ಲಿ ಐದು ಆನೆಗಳಿವೆ. ಆರನೇ ಗುಂಪು ಹರಿಹರ, ಕೊಳ್ಳಮೊಗರು, ಬಾಳುಗೋಡು, ಐನೆಕಿದು, ಕಡಮಕಲ್ಲು. ಈ ಭಾಗದಲ್ಲಿರುವ ಕಡಮಕಲ್ಲು ಅಂತ ಹೇಳಿದ್ರೆ ಅಲ್ಲಿ ಐದು ಸಾವಿರ ಎಕರೆ ರಬ್ಬರ್ ಎಸ್ಟೇಟ್ ಇದೆ, ದೊಡ್ಡ ಎಸ್ಟೇಟ್ ಇದೆ. ಆ ಅಲ್ಲಿ ಇರುವ ಆನೆಗಳ ಗುಂಪಿನಲ್ಲಿ ಸುಮಾರು ಇಪ್ಪತ್ತು ಆನೆಗಳು. ಕೊನೆಯ ಭಾಗ ಕೊನೆಯ ವಿಭಾಗ ಸುಬ್ರಹ್ಮಣ್ಯ ಕುಮಾರ ಪರ್ವತ ಬೆಟ್ಟದ ಕೆಳಗಿನ ಭಾಗ, ಅದೊಂದು ಸಣ್ಣ ಗುಂಪು, ಐದು ಆನೆಗಳ ಐದು ಆನೆಗಳಿರುವಂತಹ ಒಂದು ಗುಂಪು ಇದೆ. ಇದಿಷ್ಟು ಸುಳ್ಯ ಭಾಗದಲ್ಲಿ ಇರುವಂತದ್ದು. ಇನ್ನು ಸುಳ್ಯ ತಾಲೂಕಿನಲ್ಲಿರುವಂಥದ್ದು. ಇನ್ನು ಕಡಬ ತಾಲೂಕಿನಲ್ಲಿ ಕೊಂಬಾರು, ಶಿರಾಡಿ, ಗುಂಡ್ಯ, ನೆಲ್ಯಾಡಿ, ಬಿಸಿಲೆ ಘಾಟ್, ಶಿರಾಡಿ ಘಾಟ್, ಈ ಘಾಟ್ಗಳ ಒಳಗಿನ ಭಾಗದಲ್ಲಿ ಇರುವಂತಹ ಈ ಭಾಗದಲ್ಲಿ ಸುಮಾರು ಹತ್ತು ಆನೆಗಳು ಕಡಬ ತಾಲೂಕಿನಲ್ಲಿವೆ. ನೆಕ್ಸ್ಟ್ ಇರುವಂತದ್ದು ಇನ್ನೊಂದು ಮೇಜರ್ ಸಮಸ್ಯೆ ಇರುವಂತಹ ಏರಿಯಾ ಬೆಳ್ತಂಗಡಿ. ಬೆಳ್ತಂಗಡಿ ಸುಮಾರು ಹದಿನೈದು ಗ್ರಾಮಗಳು ಅಂದ್ರೆ ಶಿಶಿಲ, ಶಿಬಾಜೆ, ಚಾರ್ಮಾಡಿ, ಪುದುಬೆಟ್ಟು, ಧರ್ಮಸ್ಥಳ, ಸೌತಡ್ಕ, ದಿಡುಪೆ, ಅನ್ನಾರು, ಬೆಲಿಯಾರು, ಆ ಈ ಇಷ್ಟು ಭಾಗಗಳು ಅಂದ್ರೆ ಶಿರಾಡಿ ಘಾಟ್ ಮತ್ತು ಚಾರ್ಮಾಡಿ ಘಾಟಿನ ಮಧ್ಯದ ಪ್ರದೇಶ, ಅಲ್ಲಿ ಸುಮಾರು ಮೂವತ್ತು ಆನೆಗಳು. ಇಷ್ಟು ಆನೆಗಳು ಅಂದ್ರೆ ಹೆಚ್ಚು ಕಡಿಮೆ ನೂರರಿಂದ ನೂರ ಹತ್ತು ಆನೆಗಳು ಈಗ ದಕ್ಷಿಣ ಕನ್ನಡದಲ್ಲಿ ಜನವತಿ ಜನವಸತಿ ಪ್ರದೇಶಗಳಿಗೆ ದಾಳಿ ಇಟ್ಟು ನಿರಂತರ ಕೃಷಿ ಹಾನಿ, ಜೀವಹಾನಿ ಮಾಡ್ತಾ ಇರುವಂತದ್ದು ನಾವು ದಿನನಿತ್ಯ ಕಾಣಬಹುದಾದ ವಿದ್ಯಮಾನ ಆಗಿರುತ್ತದೆ ದಕ್ಷಿಣ ಕನ್ನಡದಲ್ಲಿ.
ಸರ್, ಈಗ ನಿಮಗೆ ಸರ್ಕಾರದಿಂದ ಯಾವುದೇ ಬೆಳೆ ನಾಶ ಪರಿಹಾರ ಹಾಗೂ ಇ ಟಿ ಎಫ್ ಸಿಬ್ಬಂದಿ ಕಾಡಾನೆ ಓಡಿಸೋಕ್ಕೆ ಯಾವುದೇ ರೀತಿ ಸ್ಪಂದಿಸಿಲ್ವಾ?
ಈಗ ಪ್ರಸ್ತುತ ವಿಧಾನಸಭಾ ಅಧಿವೇಶನಗಳು ಕೂಡ ನಡೀತಾ ಇದೆ. ಆ ನಾವು ಈ ಆನೆಗಳಿಂದಾಗುವ ಆನೆ, ಕಾಡೆಮ್ಮೆ, ಹಂದಿ ಅಂದ್ರೆ ಕಾಡಂದಿ, ಕಡವೆ, ಆ ಈ ರೀತಿಯ ಐದು ಐದು ಕಾಡು ಪ್ರಾಣಿಗಳು ಅಂದ್ರೆ ಆನೆ, ಕಾಡೆಮ್ಮೆ, ಹಂದಿ, ಕಡವೆ ಮತ್ತು ಮಂಗ, ಐದು ಜಾತಿಯ ವನ್ಯಜೀವಿಗಳಿಂದ ಕೃಷಿಕರು ನೆಟ್ಟು ಬೆಳೆಸಿದ ಅವರ ಅವರ ಸ್ವಂತ ಜಾಗದಲ್ಲಿ ಮಾಡಿದ ಕೃಷಿಗೆ ಹಾನಿಯಾಗುವ ವಿಚಾರಗಳನ್ನು ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಕಳೆದ ಒಂದೂವರೆ ವರ್ಷಗಳಿಂದ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಹಿಂದಿನ ವಿಧಾನಸಭಾ ಅಧಿವೇಶನ ನಡೆಯುವಾಗ ಆ ನಾವೊಂದು ತಂಡ ಅರಣ್ಯ ಇಲಾಖಾ ಅರಣ್ಯ ಸಚಿವರನ್ನು ಕೂಡ ಭೇಟಿ ಮಾಡಿ ಮನವಿ ಕೊಟ್ಟಿದ್ದೆವು. ಅದರಂತೆ ಇ ಟಿ ಎಫ್ ಮಾಡುವ ಬಗ್ಗೆ ಅನೌನ್ಸ್ಮೆಂಟ್ ವಿಧಾನಸೌಧದಲ್ಲಿ ಮಾಡಿದ್ರು ಅರಣ್ಯ ಸಚಿವ ಶ್ರೀ ಪ್ರಕಾಶ್ ಖಂಡ್ರೆ ಅವರು. ಆದ್ರೆ ಇ ಟಿ ಎಫ್ ಮಾಡುವುದಾಗ್ಲಿ ಅಥವಾ ಅದರ ಬಗ್ಗೆ ಪ್ರೊಸೆಸ್ ಆಗ್ಲಿ ಇನ್ನೂ ಕೂಡ ಏನು ಆರಂಭ ಆಗುವುದಿಲ್ಲ. ಕೇವಲ ಪೇಪರ್ ವರ್ಕ್ ಕಡತದಲ್ಲೇ ಬಾಕಿಯಾಗಿವೆ. ಅವರು ಹೇಳಿದ ಪ್ರಕಾರ ವಿಧಾನಸಭಾ ಅಧಿವೇಶನ ಮುಗಿದ ತಕ್ಷಣ, ಹಿಂದಿನ ಅಧಿ ಅಧಿವೇಶನ ಮುಗಿದ ತಕ್ಷಣ ಆರು ತಿಂಗಳ ಹಿಂದಿನ ಸುಳ್ಯ ಸುಳ್ಯದಲ್ಲಿ ಎಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಪ್ರಮುಖ ರೈತರದ್ದು ಮತ್ತು ಸಂಬಂಧಪಟ್ಟ ಅರಣ್ಯ ಇಲಾಖಾ ಅಧಿಕಾರಿಗಳನ್ನು ಕರೆದು ಸಭೆ ಮಾಡಿ ಸೂಕ್ತ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿ ಅವರು ಒಂದು ಭರವಸೆನೆ ಕೊಟ್ಟಿದ್ರು. ಭರವಸೆ ಭರವಸೆಯಾಗಿ ಬಾಕಿ ಉಳಿದಿದೆ. ನಾವು ಈಗ ಪುನಃ ಇವತ್ತು ಕೂಡ ಅಧಿವೇಶನದಲ್ಲಿ, ಬೆಳಗಾವಿನಲ್ಲಿ ನಡೀತಿರುವ ಅಧಿವೇಶನದಲ್ಲಿ ಈ ವಿಚಾರಗಳು ಚರ್ಚೆಗೆ ಬಂದಿವೆ. ನಾವು ಪುನಃ ಮನವಿ ಮಾಡಿದ್ದೇವೆ, ದಕ್ಷಿಣ ಕನ್ನಡಕ್ಕೆ ನೂರು ಜನ ಸಿಬ್ಬಂದಿಗಳಿರುವ ಇ ಟಿ ಎಫ್ ತಂಡವನ್ನು ರಚನೆ ಮಾಡಬೇಕು, ತಕ್ಷಣ ರಚನೆ ಮಾಡಬೇಕು. ಮೂರು ಅಂದ್ರೆ ಸುಳ್ಯಕ್ಕೆ ಒಂದು, ಕಡಬ ಭಾಗಕ್ಕೆ ಒಂದು, ಬೆಳ್ತಂಗಡಿ ಭಾಗಕ್ಕೆ ಒಂದು rapid reaction team R R T, ಅಂದ್ರೆ ಆನೆಗಳು ಎಲ್ಲಿ ಬರ್ತವೆ ಆ ಬಂದ ತಕ್ಷಣ ಅಲ್ಲಿಗೆ ತರಬೇತಿ ಹೊಂದಿದ ಜವಾನರನ್ನು ಕಳಿಸಿ ಆನೆಗಳನ್ನು ಪುನಃ ಕಾಡಿಗಟ್ಟುವಂಥದ್ದು. ಕಾಡಿಗಟ್ಟುವಂಥದ್ದು ಅಂತ ಹೇಳಿದ್ರೆ ಅದರ ಸ್ವಸ್ಥಾನಕ್ಕೆ ಕೊಂಡೋಗಿ ತಲುಪಿಸುವಂಥದ್ದು, ಜಸ್ಟ್ ಒಂದು ತೋಟದಿಂದ ಇನ್ನೊಂದು ತೋಟಕ್ಕೆ ಅಲ್ಲ. ಈಗಿನ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಅಷ್ಟು ಮಾತ್ರ ಮಾಡಲು ಶಕ್ತರು, ಅದಕ್ಕಿಂತ ಹೆಚ್ಚು ಅವರಲ್ಲಿ ಯಾವುದೇ ಸಾಧನಗಳಾಗ್ಲಿ ತರಬೇತಿಗಳಾಗಿ ಏನು ಇರು ಇರುವುದಿಲ್ಲ. ವಿಶೇಷ ತರಬೇತಿ ಪಡೆದ ತಂಡವನ್ನು ನಮಗೆ ಕೊಡಬೇಕು, ಮಾಡಿಕೊಡ್ಬೇಕು ಅಂತೇಳಿ ಪುನಃ ಕೇಳಿದ್ದೇವೆ. ಜೊತೆ ಜೊತೆಗೆ ಆ ಆನೆಗಳ ಗಣತಿ ಮಾಡಬೇಕು ಮಾಡಬೇಕು ಮತ್ತು ಕಾಲರ್, ಆನೆಗೆ ಕಾಲರ್ ಅಳವಡಿ ಅಳವಡಿಸುವಂತಹ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತಲೂ ಕೇಳಿದ್ದೇವೆ. ಇನ್ನು ನೀವು ಕೇಳಿದ ಹಾಗೆ ಪರಿಹಾರ ಪರಿಹಾರ ಅನ್ನುವುದು ಕಳೆದ ಎರಡು ವರ್ಷಗಳಿಂದ ಕೃಷಿಕರಿಗೆ ಯಾವುದೇ ಬೆಳೆ ನಾಶದ ಪರಿಹಾರಗಳು ಬಂದಿಲ್ಲ. ನಮಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಸುಮಾರು ಎರಡೂವರೆ ಕೋಟಿ ರೂಪಾಯಿ ಪರಿಹಾರಕ್ಕೆ ಬರಲಿಕ್ಕೆ ಬಾಕಿ ಇವೆ. ಇತ್ತೀಚೆಗೆ ರೈತರು ಅರ್ಜಿ ಸಲ್ಲಿಸುವುದನ್ನೇ ಬಿಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವುದು ಸುಮ್ಮನೆ ವೇಸ್ಟ್ ಅನ್ನುವ ಭಾವನೆ ನಮ್ಮ ತೊಂದರೆಗೊಳಗಾದ ರೈತರಲ್ಲಿ ಬಂದಿದೆ. ಯಾಕೆಂತ ಹೇಳಿದ್ರೆ ಪರಿಹಾರಗಳು ಬರುವುದಿಲ್ಲ, ನಿರಾಶೆಯನ್ನು ಹೊಂದಿರುತ್ತಾರೆ. ಆ ಕೃಷಿ ನಷ್ಟ ಆದದಕ್ಕೆ ಆರ್ಥಿಕ ಪರಿಹಾರ ಅದು ಒಂದು ತಾತ್ಕಾಲಿಕ ವ್ಯವಸ್ಥೆ ಆದ್ರೂ ವನ್ಯಜೀವಿಗಳಿಂದ ರೈತರ ಕೃಷಿಗಳಿಗೆ ಆಗುವ ತೊಂದರೆ ಮತ್ತು ಜೀವಹಾನಿ ಆಗದಂತೆ ಸರ್ಕಾರವು ನಮಗೆ ಈ ಕೆಳಗಿನ ವ್ಯವಸ್ಥೆಯನ್ನು ಮಾಡಿಕೊಡಬೇಕು ಅಂತ ಹೇಳಿ ದಕ್ಷಿಣ ಕನ್ನಡ ರೈತರ ಪರವಾಗಿ ನಾವು ಆಗ್ರಹಿಸ್ತಾ ಇದ್ದೇವೆ. ಆ ವಿಷಯಗಳು ಏನು ಅಂತ ಹೇಳಿದ್ರೆ, ಸರ್ಕಾರ ಸೋಲಾರ್ ಫೆನ್ಸಿಂಗ್ ಅಥವಾ ಕಲ್ಲಿನಿಂದ ಕಟ್ಟಿ ತಡೆಗೋಡೆ ಮಾಡುವ ಬಗ್ಗೆ ಅಥವಾ ಆನೆ ಕಂದಕ, ಮಣ್ಣಿನಲ್ಲಿ ಆನೆ ಕಂದಕವನ್ನು ನಿರ್ಮಾಣ ಮಾಡುವ ಬಗ್ಗೆ ಮಾತಾಡ್ತಾ ಇದೆ. ಬಟ್ ದಕ್ಷಿಣ ಕನ್ನಡದ ಪರಿಸರಕ್ಕೆ ಇಲ್ಲಿ ಬರ್ ಇಲ್ಲಿ ಬೀಳುವ ಮಳೆಯ ಅಷ್ಟು ಪ್ರಮಾಣದ ಮಳೆಗೆ ಆನೆ ಕಂದಕಗಳು ಪರಿಹಾರ ಆಗುವುದಿಲ್ಲ. ಸೋಲಾರ್ ಫೆನ್ಸಿಂಗ್ಗಳು ಕಾಡಿನ ಮಧ್ಯೆಯೇ ಈ ಫೆನ್ಸಿಂಗ್ ಬರುವ ಕಾರಣ ಗಾಳಿ ಮಳೆಗೆ ಮತ್ತು ಮರದ ಗೆಲ್ಲುಗಳು ಮುರಿದು ಬೀಳುವ ಸಂದರ್ಭಗಳು ತೊಂಬತ್ತು ಪರ್ಸೆಂಟ್ ಇರುವ ಕಾರಣ ಸೋಲಾರ್ ಫೆನ್ಸ್ ವರ್ಕೌಟ್ ಆಗ್ತಾ ಇಲ್ಲ. ಇನ್ನು ತಡೆಗೋಡೆಗಳು ಕಟ್ಟುವ ಹಂತದಲ್ಲಿ ಜರಿದು ಬೀಳುವಂತಹ ಉದಾಹರಣೆಗಳು ಸಾಕಷ್ಟು ನಾವು ಕಂಡಿದ್ದೇವೆ. ಈಗ ಇರುವ ವ್ಯವಸ್ಥೆಗಳಲ್ಲಿ ರೈಲ್ವೆ ಪಟ್ಟಿಯ ಬ್ಯಾರಿಕೇಡ್ ಅದನ್ನು ಅಳವಡಿಸಿ ಆನೆಗಳು ಅರಣ್ಯ ಪ್ರದೇಶದಿಂದ ಕೃಷಿ ಭೂಮಿಗೆ ಬರದಂತೆ ಶಾಶ್ವತವಾಗಿ ಆ ರೈಲ್ವೆ ಪಟ್ಟಿಗಳಿಂದ ಬ್ಯಾರಿಕೇಡ್ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅದು ಮಾತ್ರ ಏಕೈಕ ಪರಿಹಾರ ಅಂತೇಳಿ ನಾವು ಅದನ್ನು ಆಗ್ರಹಿಸ್ತಾ ಇದ್ದೇವೆ. ಇನ್ನು ಇನ್ನೊಂದು ನಮ್ಮ ಆಗ್ರಹ ಏನು ಅಂತ ಹೇಳಿದ್ರೆ, ಕಳೆದ ಬಾರಿ ನಾವು ಆಗ್ರಹಿಸಿದಂತೆ ಆ ದಕ್ಷಿಣ ಕನ್ನಡ ಜಿಲ್ಲಾ ವ್ಯಾಪ್ತಿಯೊಳಗೆ ಒಂದು ಆನೆಯ ಶಿಬಿರ, ಆನೆಯನ್ನು ಆನೆಯನ್ನು ಆನೆಗಾಗಿ ಮೀಸಲಾದ ಒಂದು ಕ್ಯಾಂಪ್ ಮಾಡಬೇಕು ಅನ್ನೋ ಆಗ್ರಹಿಸಿದ್ದೇವೆ. ಅದನ್ನು ಮಾಡ್ತೇವೆ ಅಂತ ಹೇಳಿ ಭರವಸೆಯನ್ನು ನೀಡಿದ್ದು, ಗುಂಡ್ಯ ಭಾಗದಲ್ಲಿ ಮಾಡ್ತೇವೆ ಅಂತ ಹೇಳಿದ್ರು. ಬಟ್ ಅಲ್ಲಿಯ ಸ್ಥಳೀಯರ ಏನೋ ಆಕ್ಷೇಪಗಳು ಅನ್ನುವ ಕಾರಣದಿಂದ ಆನೆ ಕ್ಯಾಂಪ್ ಅನ್ನು ಅವರು ಕ್ಯಾನ್ಸಲ್ ಮಾಡಿದ್ದಾರೆ. ಬಟ್ ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯೊಳಗೆ ಒಂದು ಆನೆ ಕ್ಯಾಂಪ್ ಅನ್ನು ಮಾಡಲೇಬೇಕು, ಅದನ್ನು ನಾವು ಬಲವಾಗಿ ಆಗ್ರಹಿಸ್ತಾ ಇದ್ದೇವೆ. ಇನ್ನು ಈ ದಕ್ಷಿಣ ಕನ್ನಡದಲ್ಲಿ ಸುಮಾರು ಒಂದು ಸಾವಿರಕ್ಕಿಂತಲೂ ಹೆಚ್ಚು ಕಾಡೆಮ್ಮೆಗಳಿವೆ, ಕಾಡೆಮ್ಮೆ ಕಾಡು ಕೋಣಗಳಿವೆ. ಕಾಡೆಮ್ಮೆ ಕಾಡು ಕೋಣಗಳಿಂದ ಕಳೆದ ನಾಲ್ಕು ವರ್ಷದಲ್ಲಿ ಐದಕ್ಕಿಂತಲೂ ಹೆಚ್ಚು ಜೀವಹಾನಿಗಳು, ಅಂಗಹೀನ ಸಂದರ್ಭಗಳು ರೈತರಿಗೆ ಅನುಭವಕ್ಕೆ ಬಂದಿವೆ. ಆ ಅವುಗಳಿಗೆ ಅವುಗಳಿಂದ ಮುಕ್ತಿ ಹೊಂದಲು ಅವುಗಳನ್ನು ಕೂಡ ಸೂಕ್ತ ಸ್ಥಳಕ್ಕೆ ವರ್ಗಾವಣೆ ಮಾಡಬೇಕು. ಮೂರನೆಯದು, ಈಗ ಜಿಲ್ಲೆಯಲ್ಲಿ ವಿಪರೀತ ಹಂದಿಗಳ ಕಾಟ ಜಾಸ್ತಿಯಾಗಿದೆ. ಆನೆಗಳು ಬಂದ ಕಾರಣ ಮತ್ತು ಕಾಡೆಮ್ಮೆಗಳು ಬಂದ ಕಾರಣ ಆ ಹಂದಿಗಳ ಬಗ್ಗೆ ಯಾರು ಕೂಡ ಹೆಚ್ಚಿನ ಮುತುವರ್ಜಿ ವಹಿಸುತ್ತಿಲ್ಲ. ಹಾಗೆ ಕಾರಣ ಹಂದಿಗಳ ಸಂಖ್ಯೆ ವಿಪರೀತ ಏರಿದೆ. ಕೇರಳ ಭಾಗದಲ್ಲಿ ಕೇರಳ ಸರ್ಕಾರ ಸರ್ಕಾರದ ವತಿಯಿಂದ ಹಂದಿ ಬೇಟೆಯನ್ನು ಮಾಡ್ತಾ ಇದೆ. ಆ ಹಂದಿ ಬೇಟೆಯನ್ನು ನುರಿತ ಶೂಟರ್ಗಳನ್ನು ಕರೆಸಿ ಹಂದಿ ಬೇಟೆ ಮಾಡುವ ಕೆಲಸವನ್ನು ಅಲ್ಲಿನ ಅರಣ್ಯ ಇಲಾಖೆ ಮಾಡ್ತಾ ಇದೆ. ಆ ಕೆಲಸವನ್ನು ಕರ್ನಾಟಕದಲ್ಲಿ ಕರ್ನಾಟಕದ ಸರ್ಕಾರ ಅರಣ್ಯ ಇಲಾಖೆಯ ಮುಖಾಂತರ ಆ, ಅದನ್ನು ಮಾಡಿಸಬೇಕು, ಇಲ್ಲಿ ಕೂಡ ಅಂತಹ ವ್ಯವಸ್ಥೆಯನ್ನು ಮಾಡಿಸಬೇಕು ಅಂತ ಆಗ್ರಹಿಸ್ತಾ, ವಿಶೇಷವಾಗಿ ಕರ್ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಆ ಈ ಹಿಂದೆ ಕೆಲಸ ಮಾಡಿದಂತಹ ಕೆಲವು ಜಿಲ್ಲಾಧಿಕಾರಿಗಳ ವಿಶೇಷ ಆಸಕ್ತಿಯಿಂದ ರೈತರಿಗೆ ಕೋವಿ ಪರವಾನಿಗೆ ದೊರೆಯುತ್ತಿಲ್ಲ. ಅವರು ಯಾವುದೋ ಒಂದು ದುರುದ್ದೇಶ ಪೂರ್ವಕವಾಗಿ ರೈತರಿಗೆ ಕೋವಿಯ ಅವಶ್ಯಕತೆ ಇಲ್ಲ ಎನ್ನುವ ಕ್ಷಾರ ಇತ್ಯಾದಿಗಳನ್ನು ಹಾಕಿದ ಕಾರಣ ರೈತರಿಗೆ ಹೊಸ ಪರ್ಮಿಟ್ ದೊರೆಯುತ್ತಿಲ್ಲ. ಆಲ್ರೆಡಿ ಇರುವಂತಹ ಪರ್ಮಿಟ್ ರಿನ್ಯೂವಲ್ ಆಗ್ತಾ ಇಲ್ಲ. ಈ ಸಮಸ್ಯೆಯನ್ನು ತಕ್ಷಣ ಪರಿಹಾರ ಮಾಡಬೇಕು. ರೈತರ ಬೆಲೆ ರಕ್ಷಣೆಗೆ ಕೋವಿ ತುಂಬಾ ಅವಶ್ಯಕತೆ ಮತ್ತು ತುಂಬಾ ಜನರಿಗೆ ಇದರ ಡಿಮಾಂಡ್ ಇದೆ. ಆದರೆ ಸರ್ಕಾರದ ಮಟ್ಟದಲ್ಲಿ ಅನಗತ್ಯ ಡಿಲೇ ಆಗುವ ಕಾರಣ ಕೋವಿ ತೆಗ್ ಸಿಗ್ತಾ ಇಲ್ಲ ಜನಗಳಿಗೆ. ಇದನ್ನು ಮಾಡಿಸಿಕೊಡುವ ವ್ಯವಸ್ಥೆ ಸರ್ಕಾರ ಈ ಕಡೆ ಗಮನ ಕೊಡಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲಾ ಎಂ ಎಲ್ ಎಗಳು ಮತ್ತು ಎಂ ಎಲ್ ಸಿಗಳು ಮತ್ತು ಉಸ್ತುವಾರಿ ಸಚಿವರು, ಅರಣ್ಯ ಸಚಿವರು ಮತ್ತು ಇಲಾಖಾ ಮಟ್ಟದ ಎಲ್ಲ ಪ್ರಮುಖ ಅಧಿಕಾರಿಗಳನ್ನು ಆ ಸುಳ್ಯ ಭಾಗದಲ್ಲಿ ಅಥವಾ ಎಲ್ಲರಿಗೆ ಅನುಕೂಲವಾಗುವ ಒಂದು ಪ್ರದೇಶದಲ್ಲಿ ಎಲ್ಲರನ್ನು ಕರೆದು ಕೂತ್ಕೊಳ್ಳಿಸಿ ಒಂದು ಸಭೆ ಮಾಡಿ ಈ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕೊಡಬೇಕು ಅಂತೇಳಿ ನಾನು ಆಗ್ರಹಿಸ್ತಾ ಇದ್ದೇನೆ. ನಮಸ್ಕಾರ.